ಎಲ್ರಿಗೂ ನಮಸ್ಕಾರ. ರೆಡಿನಾ ಸರ್? ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ರಾಜ್ಯ ಮತ್ತು ರಾಷ್ಟ್ರದ ಜನತೆಗೆ ಶಿವರಾತ್ರಿಯ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದು, ರಾಮಲಿಂಗೇಶ್ವರ ಮಠದ ಮುಳ್ಳುಗದ್ದಿಗೆಯ ಮಹೋತ್ಸವ ಇವತ್ತೇನು ಹಮ್ಮಿಕೊಳ್ಳಲಾಗಿದೆ. ಈ ಮುಳ್ಳುಗದ್ದಿಗೆಯ ಮೂಲಕ ಈ ಭಾಗದ ಜನರಲ್ಲಿ ಐಕ್ಯತೆಯನ್ನು ರೂಪಿಸ್ತಕ್ಕಂಥದ್ದು, ಸಾಮರಸ್ಯವನ್ನು ಬೆಳೆಸ್ತಕ್ಕಂಥದ್ದು, ಅದರ ಜೊತೆಗೆ ಈ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಗಳ ಮೂಲಕ ಸಮಾಜದ ಕಟ್ಟಕಡೆಯ ಮನುಷ್ಯನಿಗೂ ಸಹ ಶಿಕ್ಷಣವನ್ನು, ಅದರಲ್ಲೂ ವಿಶೇಷವಾಗಿ ಈ ಭಾಗದಲ್ಲಿ ತ್ರಿವಿಧ ದಾಸೋಹವನ್ನು ಮಾಡತಕ್ಕಂಥದಕ್ಕೆ ಸ್ವಾಮೀಜಿಯವರು ಕಳೆದ 48 ವರ್ಷಗಳಿಂದ ಅವಿರತವಾದಂಥ ಸೇವೆಯನ್ನು ಈ ಭಾಗದಲ್ಲಿ ಮಾಡ್ತಾ ಬಂದಿದ್ದಾರೆ. ಈ ಮುಳ್ಳುಗದ್ದಿಗೆ ಒಂದು ರೀತಿಯಲ್ಲಿ ನನ್ನ ದೃಷ್ಟಿನಲ್ಲಿ ವಿಸ್ಮಯಕಾರಕವಾದಂಥ ರೀತಿ. ಆ ಮುಳ್ಳಿನ ಮೇಲೆ ಅವರು ನರ್ತನ ಮಾಡ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಕೆಲವು ದೃಷ್ಟಿಕೋನದಲ್ಲಿ ಅದು ಮೂಢನಂಬಿಕೆನೋ ನಂಬಿಕೆ ಅನ್ನುವಂಥ ಪ್ರಶ್ನೆ ಉದ್ಭವ ಆದರೂ ಸಹ ಇದೊಂದು ರೀತಿ ವೈಜ್ಞಾನಿಕವಾಗಿ ಸವಾಲಾಗಿರುವಂಥ ರೀತಿಯಲ್ಲಿ ಅವರು ಅನೇಕ ವರ್ಷಗಳಿಂದ ಆಚರಣೆ ಮಾಡಿಕೊಳ್ತಾ ಬಂದಿದ್ದಾರೆ. ಬಟ್ ಈ ದೃಷ್ಟಿಕೋನದಲ್ಲಿ ನಾನು ನೋಡುವಂಥದ್ದು ಹೇಗಪ್ಪ ಅಂದರೆ, ವಿಶೇಷವಾಗಿ ಈ ಭಾಗದಲ್ಲಿ ಜಾತಿರಹಿತ ವರ್ಗರಹಿತ ಸಮಸಮಾಜವನ್ನು, ಸಾಮರಸ್ಯದ ಸಮಾಜವನ್ನು ಕಟ್ತಕ್ಕಂಥದಕ್ಕೆ ಈ ಒಂದು ಉತ್ಸವ ಪೂರಕವಾಗ್ತಾ ಇದೆ. ಹಾಗಾಗಿ ಆ ಸ್ವಾಮೀಜಿಗಳಿಗೂ ನನಗೂ ಅವಿನಾಭಾವ ಸಂಬಂಧ ಇರತಕ್ಕಂಥ ಹಿನ್ನೆಲೆಯಲ್ಲಿ ಬಹುತೇಕ ಪ್ರತಿ ವರ್ಷವೂ ಸಹ ಅವರ ಅಪ್ಪಣೆಯ ಮೇರೆಗೆ ನಾನು ಬಂದು ಈ ಮುಳ್ಳುಗದ್ದಿಗೆಯ ದರ್ಶನವನ್ನು ಪಡೆದು ಹೋಗ್ತಾ ಇದ್ದೇನೆ. ನಾನು ಇಷ್ಟೇ ಹೇಳುತ್ತೇನೆ, ಬಹುಶಃ ಈ ಶಿವರಾತ್ರಿಯ ಸಂದರ್ಭದಲ್ಲಿ ದೇವರ ಶಿವನ ಆಶೀರ್ವಾದದಿಂದ, ಸ್ವಾಮೀಜಿಗಳ ಆಶೀರ್ವಾದದಿಂದ ಜನರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು, ಆರೋಗ್ಯ ಇರ್ಬೋದು, ಐಶ್ವರ್ಯ ಇರ್ಬೋದು, ಮಳೆ ಬೆಳೆ ಎಲ್ಲವನ್ನೂ ಸಹ ಪರಮಾತ್ಮ ನೀಡುವಂಥ ಕಾರ್ಯ ಆಗಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಇಲ್ಲಿ ಬರ್ತೇನೆ. ಬಹುಶಃ ದೇವರು ಕಳೆದ ವರ್ಷದ ಏನು ಈ ವರ್ಷ ಭಾಳ ಬರ ಇದೆ, ಆ ಬರ ನಿವಾರಣೆ ಮಾಡಿ ಬರುವಂಥದ್ದು ವಿದ್ಯಮಾನಗಳಲ್ಲಿ, ದಿನಮಾನಗಳಲ್ಲಿ ಈ ಭಾಗದಲ್ಲಿ ಮತ್ತು ರಾಜ್ಯದಲ್ಲಿ ಒಳ್ಳೆಯದಾದಂಥ ಮಳೆ ಬೆಳೆ ಆಗೋದರ ಮೂಲಕ ಮತ್ತು ಜನರಲ್ಲಿ ಸಾಮರಸ್ಯವನ್ನು ರೂಪಿಸುವಂಥ ವಾತಾವರಣ ಸೃಷ್ಟಿ ಮಾಡಲಿ ಅಂತೇಳಿ ಆಶಿಸ್ತೇನೆ.
ಮತ್ತು
ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಾಷ್ಟ್ರದಲ್ಲಿ ಲೋಕಸಭಾ ಚುನಾವಣೆಯ ಕಾರ್ಮೋಡಗಳು ಕವಿದಿದ್ದಾವೆ. ಸೊ ಅತಿ ಶೀಘ್ರದಲ್ಲೇ ಕ್ಯಾಲೆಂಡರ್ ಆಫ್ ಇವೆಂಟ್ಸನ್ನು ಅನೌನ್ಸ್ ಮಾಡುವಂಥ ಸ್ಥಿತಿಯಲ್ಲಿ ಚುನಾವಣಾ ಆಯೋಗ ಇದೆ ಅಂಥೇಳಿ ನಾನು ಭಾವಿಸಿದ್ದೇನೆ. ಈ ಚುನಾವಣೆ ನನ್ನ ದೃಷ್ಟಿಯಲ್ಲಿ ಬರುವ ಈ ಚುನಾವಣೆ ವಚನ ಭ್ರಷ್ಟರು ವರ್ಸಸ್ ವಚನ ಪಾಲಕರ ಮಧ್ಯೆ ನಡೆಯುವಂಥ ಚುನಾವಣೆ. BJPನವರು ಅಂತ ಹೇಳಿದ್ರೆ ವಚನ ಭ್ರಷ್ಟರು, ಅವರಿಗೆ ಶ್ರೀರಾಮನ ಹೆಸರನ್ನು ಹೇಳುವಂಥ ಯಾವುದೇ ನೈತಿಕತೆ ಅವರಲ್ಲಿಲ್ಲ. ರಾಮ ವಚನ ಪಾಲನೆಗೆ ಹೆಸರಾದಂಥವ್ರು. ಈಗ ಉದಾಹರಣೆಗೆ BJP ಸರ್ಕಾರದಲ್ಲಿ 2014ರಲ್ಲಿ ಏನು ಆಶ್ವಾಸನೆ ಕೊಟ್ಟರು? ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಮಾಡಿಲ್ಲ. ಬೆಲೆಗಳನ್ನು ಕಡಿಮೆ ಮಾಡ್ತೀವಿ, ಮಾಡಿಲ್ಲ. ಭ್ರಷ್ಟಾಚಾರ ನಿಗ್ರಹಣೆ ಮಾಡ್ತೀವಿ, ಮಾಡಿಲ್ಲ. ವಿದೇಶ ಬ್ಯಾಂಕ್ಗಳಲ್ಲಿರುವಂಥ ಕಪ್ಪು ಹಣವನ್ನು ವಾಪಸ್ ತಂದು ಬಡವರಿಗೆ 15 ಲಕ್ಷ ಪ್ರತಿ ಕುಟುಂಬಕ್ಕೆ ಹಾಕ್ತೀವಿ, ಮಾಡಿಲ್ಲ. ಹಾಗೆ ಅವರು ಕೊಟ್ಟಂಥ ಅನೇಕ ಆಶ್ವಾಸನೆಗಳನ್ನು ಇವತ್ತು ಈಡೇರಿಸಲಿಕ್ಕೆ ಆಗಿಲ್ಲ. ಅದೇ ಕಾಂಗ್ರೆಸ್ಸು ಈಗ ನೋಡಿ, ಕಳೆದ ಚುನಾವಣೆಯಲ್ಲಿ ನಾವು 5 ಗ್ಯಾರಂಟೀಸನ್ನು ಕೊಟ್ಟಿದ್ವಿ. 5 ಗ್ಯಾರಂಟೀಸನ್ನು ಒಂದು ವರ್ಷದಲ್ಲೇ ಪೂರೈಸಿದ್ದೇವೆ. ಹಾಗೆ 2013ರಲ್ಲಿ ಅಧಿಕಾರಕ್ಕೆ ಬಂದಾಗ 169 ಆಶ್ವಾಸನೆಗಳ ಪೈಕಿ 165 ಆಶ್ವಾಸನೆಗಳನ್ನು ಈಡೇರಿಸಿದೆ. ಹಾಗಾಗಿ ಕಾಂಗ್ರೆಸ್ಸು ವಚನ ಪಾಲನೆ ಮಾಡತಕ್ಕಂಥ ರಾಜಕೀಯ ಪಕ್ಷ, ರಾಜಕೀಯ ನಾಯಕತ್ವ. BJP ವಚನ ಭ್ರಷ್ಟರ ಕೂಡಿರ್ತಕ್ಕಂಥ ಪಕ್ಷ. ಹಾಗಾಗಿ ಈ ಚುನಾವಣೆ ವಚನ ಪಾಲನೆ ವರ್ಸಸ್ ವಚನ ಭ್ರಷ್ಟರ ಮಧ್ಯೆ ನಡೀತಕ್ಕಂಥ ಚುನಾವಣೆ ಒಂದು. ಎರಡನೇದು, ಸಂವಿಧಾನವನ್ನು ಉಳಿಸ್ತಕ್ಕಂಥದಕ್ಕೆ ಕಾಂಗ್ರೆಸ್ಸು ಹೋರಾಟ ಮಾಡ್ತಾ ಇರಬೇಕಾದ್ರೆ BJPನವರು ಸಂವಿಧಾನವನ್ನೇ ಕಿತ್ತೊಗಿತೀವಿ ಅನ್ನುವಂಥ ಮಾತುಗಳನ್ನು ಆಡ್ತಕ್ಕಂಥದ್ದು, ಸಂವಿಧಾನ ಉಳಿಸ್ತಕ್ಕಂಥದ್ದು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸ್ತಕ್ಕಂಥ ಚುನಾವಣೆ ಇದಾಗಿರೋದ್ರಿಂದ ನನಗೆ ವಿಶ್ವಾಸ ಇದೆ, ಈ ರಾಜ್ಯದ ಜನ ಮತ್ತು ಈ ರಾಷ್ಟ್ರದ ಜನ ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಪ್ರವೃತ್ತಿಯನ್ನು ಹೊಂದಿರತಕ್ಕಂಥ ಮೋದಿ ಮತ್ತು ಅವರ ಟೀಮನ್ನು ಈ ಚುನಾವಣೆಯಲ್ಲಿ ಕಿತ್ತೋಗಿದ್ದಾರೆ ಮತ್ತು ಸ್ವಾತಂತ್ರ್ಯ ತಂದು ಕೊಟ್ಟಂಥ, ಸಂವಿಧಾನವನ್ನು ಕೊಟ್ಟಂಥ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಈ ದೇಶದಲ್ಲಿ ಉಳಿಸಲಿಕ್ಕೆ ಎಲ್ಲ ರೀತಿಯ ತ್ಯಾಗ ಬಲಿದಾನಗಳನ್ನು ಮಾಡಿದಿರತಕ್ಕಂಥ ಕಾಂಗ್ರೆಸ್ಸು, ಕಾಂಗ್ರೆಸ್ಸಿನ ನೇತೃತ್ವದ ಅಲಯನ್ಸ್ ಪಾರ್ಟೀಸನ್ನು ಅಧಿಕಾರಕ್ಕೆ ತರ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಈಗ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಒಂದೊಂದು ಹಂತದಲ್ಲಿ, ಯಾಕಂದರೆ ಯಾವಾಗಲೂ ಸಹ ಎದುರಾಳಿಯ ಬತ್ತಳಿಕೆಯಲ್ಲಿ ಯಾವ ಬಿಲ್ಲುಗಳಿದ್ದಾವೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ರಾಜಕೀಯ ತಂತ್ರಗಾರಿಕೆಯನ್ನು ಬಳಸುವಂಥದ್ದು ಯುದ್ಧ ನೀತಿ. ಸೊ ಹಾಗಾಗಿ ನಮ್ಮ ಪಕ್ಷ ಮೊದಲನೇ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಸೊ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಮಾಡೋದಕ್ಕೆ ಮೊದಲು ಎಲ್ಲ ಲಿಸ್ಟನ್ನು ಮಾಡುವಂಥ ಎಲ್ಲ ಪ್ರಕ್ರಿಯೆಗಳು ಪ್ರಾರಂಭ ಆಗಿದ್ದಾವೆ, ಮಾಡ್ತಾರೆ ಅಂಥೇಳಿ ನಾನು ಭಾವಿಸಿದ್ದೆ.
ಸರ್, ಬಿಜೆಪಿ ಒಂದು ಆರೋಪ ಮಾಡ್ತಾ ಇದ್ದಾರೆ, ದೇಶದಲ್ಲಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗ್ತಾ ಇದೆ ಅನ್ನುವಂಥದ್ದು. ಅದನ್ನೇ ಒಂದು ಅಸ್ತ್ರ ಪ್ರಯೋಗ ಮಾಡ್ತಿದ್ದಾರೆ ಸರ್.
ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ದೇಶದ ಭದ್ರತೆ ಇಲ್ಲ ಅನ್ನೋದನ್ನು ಅವರೇ ಒಪ್ಕೊಂಡಿದ್ದಾರೆ. ಅದರ ಯಾರು ಆ ನೈತಿಕ ಹೊಣೆ ಹೊರಬೇಕು? ಈಗ ಉದಾಹರಣೆಗೆ ಪಾರ್ಲಿಮೆಂಟ್ ಮೇಲೆ ದಾಳಿ ಆಯಿತು. ಪಾರ್ಲಿಮೆಂಟ್ ಮೇಲೆ ದಾಳಿ ಆಗುವಂಥದ್ರ ಹಿನ್ನೆಲೆ ಮಾಹಿತಿ ಯಾರು ಸಂಗ್ರಹಿಸಬೇಕು? ಕೇಂದ್ರ ಸರ್ಕಾರದ ಬೇಹುಗಾರಿಕೆ ಇಲಾಖೆ ಇದೆಯಲ್ಲ, ಏನಾಗಿದೆ? ನಿರ್ಜೀವವಾಗಿದೆಯಾ? ಸತ್ತೋಗಿದೆಯಾ? ಸೊ ಹಾಗಾಗಿ ಇವತ್ತೇನು ರಾಷ್ಟ್ರದ ಅಭದ್ರತೆಗೆ ಏನಾದರೂ ಕಾರಣ ಆಗಿದ್ದರೆ ಇದಕ್ಕೆ ನೇರ ಕಾರಣ ಭಾರತೀಯ ಜನತಾ ಪಾರ್ಟಿ ಮತ್ತು ಕೇಂದ್ರ ಸರ್ಕಾರ. ಯಾವ ಸ್ಥಿತಿ ನಿರ್ಮಾಣ ಆಗಿದೆ ಅನ್ಬೇಕಾದ್ರೆ ಹೇಳಬೇಕು ಅಂದರೆ, ಸೊ ಕಾಂಗ್ರೆಸ್ಸು ಆಡಳಿತದ ಅವಧಿನಲ್ಲಿದ್ದಾಗ ಅಕ್ಕಪಕ್ಕದ ಎಲ್ಲ ರಾಷ್ಟ್ರದ ಜನ ನಮ್ಮ ಜೊತೆಗೆ ಬಾರಿಂಗ್ ಪಾಕಿಸ್ತಾನ್ ಮಿಕ್ಕ ಎಲ್ಲ ರಾಷ್ಟ್ರಗಳು ಸ್ನೇಹದಿಂದ ಇದ್ದವು. ಅದು ನೇಪಾಳ ಇರ್ಬೋದು, ಮಾಲ್ಡೀವ್ಸ್ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಬಾಂಗ್ಲಾ ಇರ್ಬೋದು, ಈವನ್ ಸಮ್ ಎಕ್ಸ್ಟೆಂಟ್ ಚೈನಾನು ಸಹ ನಮ್ಮೊಟ್ಟಿಗೆ ಕಾಲು ಕರಿತಾ ಇರಲಿಲ್ಲ. ಆದರೆ ಇವತ್ತೇನಾಗಿದೆ, BJPನವ್ರ ಅಧಿಕಾರಕ್ಕೆ ಬಂದಮೇಲೆ ಪಾಕಿಸ್ತಾನವೂ ನಮ್ಮ ಶತ್ರು ರಾಷ್ಟ್ರ ಆಗಿದೆ, ಚೈನಾನೂ ಇವತ್ತಾಗಿದೆ, ನೇಪಾಳವೂ ಆಗಿದೆ, ಶ್ರೀಲಂಕಾನೂ ಆಗಿದೆ, ಮಾಲ್ಡೀವ್ಸು ಆಗಿದೆ. ಅಂದರೆ ರಾಷ್ಟ್ರ ರಕ್ಷಣೆಯಲ್ಲೂ ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿಯವರು ಎಡವುತ್ತಾ ಇದ್ದಾರೆ, ತಪ್ಪು ಹೆಜ್ಜೆಗಳನ್ನು ಇಟ್ಟಿದ್ದಾರೆ ಮತ್ತು ಕೊಟ್ಟಂಥ ಮಾತಿನ ರೀತಿ ನಡ್ಕೊಳ್ತಾ ಇಲ್ಲ, ದೇಶದ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅಷ್ಟೇ ಅಲ್ಲ, ಇವರು ಅಧಿಕಾರಕ್ಕೆ ಬರಬೇಕಾದ್ರೆ ಈ ದೇಶದ ಮೇಲೆ 47ರಿಂದ 2014ರವರೆಗೂ ಇದ್ದಂಥ ಸಾಲ ಕೇವಲ 52 ಲಕ್ಷ ಕೋಟಿ, 52 ಲಕ್ಷ ಕೋಟಿ. ಈಗ ಇವರು ಕೇವಲ 10 ವರ್ಷದಲ್ಲಿ ಆ 52 ಲಕ್ಷ ಕೋಟಿಯ ಸಾಲವನ್ನು 180 ಲಕ್ಷ ಕೋಟಿಗೆ ಏರಿಸಿದ್ದಾರೆ. ನಾವೆಲ್ಲರೂ, ನಾವು ನೀವು ಎಲ್ಲರೂ ಸಹ ಸಾಲ ತೀರಿಸಬೇಕಾಗಿದೆ. ಇದಕ್ಕೆ ನೇರ ಕಾರಣ ಇವರ ತಪ್ಪು ಆರ್ಥಿಕ ನೀತಿಗಳು ಭಾರತೀಯ ಜನತಾ ಪಾರ್ಟಿ. ಇದರಿಂದ ಇವತ್ತು ದೇಶದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಬಡತನ ಜಾಸ್ತಿ ಆಗಿದೆ, ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ. ಈ ಎಲ್ಲ ಸಮಸ್ಯೆಗಳಿಗೆ ಯಾರಪ್ಪ ಕಾರಣರು ಅಂದರೆ ಭಾರತೀಯ ಜನತಾ ಪಾರ್ಟಿಯವರು. ಆ ಲೋಪಗಳನ್ನು ಮುಚ್ಕೊಳ್ಳಿಕ್ಕೋಸ್ಕರ ವಿನಾಕಾರಣ ಕಾಂಗ್ರೆಸ್ಸಿನ ಮೇಲೆ, ವಿರೋಧ ಪಕ್ಷಗಳ ಮೇಲೆ ಸುಳ್ಳು ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ. ಅದನ್ನು ದೇಶದ ಜನ ಅರ್ಥ ಮಾಡ್ಕೊಳ್ತಾರೆ, ಅವರಿಗೆ ಪಾಠ ಕಲಿಸ್ತಾರೆ ಅಂಥೇಳಿ ಹೇಳಲಿಕ್ಕೆ ಬಯಸ್ತಾರೆ.
ರಾಜ್ಯದಲ್ಲಿ
ಇದೊಂದು ಸರ್ ಇದೊಂದು ಸ್ಕ್ಯಾಮ್ ಸರ್ಕಾರ, ವಚನಭ್ರಷ್ಟ ಸರ್ಕಾರ. ಇಲ್ಲಿ 5 ಜನ CM ಇದ್ದಾರೆ, DCM dummy ಇವರು DKಶಿ ಅಂತ ಹೇಳಿ ಪ್ರಮೋದ್ ಸಾವಂತ್ ಮೊನ್ನೆ ಆರೋಪ ಮಾಡಿದ್ರು ಸರ್, ವಾಗ್ದಾಳಿ ಮಾಡಿದ್ರು ಗೋವಾ CM.
ಅವರಿಗೆ ABCDನೂ ಗೊತ್ತಿಲ್ಲ ರಾಜ್ಯದ್ದು.
ರಾಜ್ಯದ ABCDನೂ ಗೊತ್ತಿಲ್ಲದೆ ಮಾತನಾಡಿರುವಂಥದ್ರ ಬಗ್ಗೆ ನಾವು ಪ್ರತಿಕ್ರಿಯೆ ಮಾಡುವಂಥದ್ದು ಅಷ್ಟೊಂದು ಸಮಂಜಸ ಅಲ್ಲ.
ATM ಸರ್ಕಾರನ ಸರ್, ರಾಜ್ಯ ಸರ್ಕಾರ ATM ಸರ್ಕಾರನ ಅಂತ.
ನಾನು ಇಷ್ಟೇ ಹೇಳಿಕೆ ಬಯಸ್ತೇನೆ, ಬಹುಶಃ ಅವರ ಸರ್ಕಾರ ಹಾಗಿರಬೇಕು, ಹಾಗಾಗಿ ಆ ಮನಸ್ಥಿತಿ ಅವರಿಗಿದೆ. ನಾನು ಇಷ್ಟೇ ಹೇಳ್ತೇನೆ, ಸರ್ಕಾರ ಅಂದರೆ ಅದು ಕಲೆಕ್ಟಿವ್ ಲೀಡರ್ಶಿಪ್. ಸಂವಿಧಾನದ ರೀತಿಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇರತಕ್ಕಂಥ ಏನು ಮಂತ್ರಿಮಂಡಲ ಇದೆ, ಅವರು ಕಲೆಕ್ಟಿವ್ ಆಗಿ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ, ರಾಜ್ಯದ ಸಾಮರಸ್ಯದ ದೃಷ್ಟಿಯಿಂದ, ರಾಜ್ಯದ ಪ್ರಗತಿಯ ದೃಷ್ಟಿಯಿಂದ, ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಯ ದೃಷ್ಟಿಯಿಂದ ಕ್ರಮಗಳನ್ನು, ತೀರ್ಮಾನಗಳನ್ನು ಮಾಡ್ತಕ್ಕಂಥದ್ದೇ ಹೊರತು ABCD ತೀರ್ಮಾನ ಮಾಡುವಂಥದ್ದಲ್ಲ. ಹಾಗಾಗಿ ಅವರಿಗೆ ಸಂವಿಧಾನದ ಅರಿವೂ ಇಲ್ಲ, ಪ್ರಜಾಪ್ರಭುತ್ವದ ಅರಿವೂ ಇಲ್ಲದೆ ಇರತಕ್ಕಂಥದ್ರಿಂದ ಈ ರೀತಿಯ ಉಡಾಫೆಯ ಮಾತುಗಳನ್ನು ಅವರು ಮಾತನಾಡ್ತಾ ಇದ್ದಾರೆ ಹೊರತು ನಾನು ಇಷ್ಟೇ ಹೇಳ್ತೇನೆ, ಕಾಂಗ್ರೆಸ್ಸಿನಲ್ಲಿ ಜನಪರವಾದಂಥ ಕಾಳಜಿ ಇರತಕ್ಕಂಥ ಒಂದು ಮಂತ್ರಿಮಂಡಲ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಇನ್ನಿತರ ನೇತೃತ್ವದಲ್ಲಿದೆ. ಎಲ್ಲರೂ ಸಹ ಒಟ್ಟಿಗೆ ರಾಜ್ಯದ ಹಿತವನ್ನು ಬಯಸ್ತಕ್ಕಂಥ ತೀರ್ಮಾನಗಳು ಮತ್ತು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ ಅಂತ ಹೇಳಿಕೆ ಬಯಸ್ತೇನೆ.
ಎಷ್ಟು ಜನ CM ಇದ್ದಾರೆ ಸರ್ ಹಿಂಗೆ ಅಂತ ಹೇಳಿ?
ಸರ್, ಈಗಾಗಲೇ
ನೋಡಿ, ಸಂವಿಧಾನದಲ್ಲಿ ಒಬ್ಬರೇ CM ಇರೋಕ್ಕೆ ಸಾಧ್ಯ, ಒಬ್ಬರೇ ಪ್ರಧಾನಮಂತ್ರಿಗಳಿರೋಕ್ಕೆ ಸಾಧ್ಯ.
ಅಲ್ಲ, ಉಳಿದವರೆಲ್ಲ ಸೂಪರ್ CMs ಆಗಿದ್ದಾರೆ ಅನ್ನೋ.
ಸರ್, ಏನ್ ಗೊತ್ತಾ ಸರ್, ಅದು ಅವ್ರು ಹೇಳಿರೋದು.
ನೋಡಿ, ಯಾರೋ ಮಾತನಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಅವ್ರಿಗೆ ಯಾವುದೇ ಬೇಸಿಸ್ ಇಲ್ಲ. ನಾನು ಇಷ್ಟೇ ಹೇಳ್ತೇನೆ, ಒಂದು ಸರ್ಕಾರ ಅಂದರೆ ಒಬ್ಬ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಮಂಡಲ ಇರುತ್ತೆ. ಸೊ ಹಾಗಾಗಿ ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾರೆ, DK Shivakumar ಅವರು ಉಪಮುಖ್ಯಮಂತ್ರಿಗಳಿದ್ದಾರೆ, ಮಿಕ್ಕವರೆಲ್ಲರೂ ಸಹ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಅದೇನೋ ಕುಣಿಲಾರದ ನಟಿ ನೆಲಡಂಕು ಅಂತ ಅನ್ನುವಂಥ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯವರಿಗೆ ನಮ್ಮ ಕೆಲಸಗಳನ್ನು ಸಹಿಸ್ಕೊಳ್ಳಿಕ್ಕೆ ಆಗದೇ ಇರುವಂಥ ಭಾರತೀಯ ಜನತಾ ಪಾರ್ಟಿಯವರು ಈ ರೀತಿಯ ಬೇಸ್ಲೆಸ್ ಅಲಿಗೇಷನ್ಸನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಇಷ್ಟೇ ಹೇಳ್ತೀನಿ, ಹತಾಶರಾಗಿದೆ ಭಾರತೀಯ ಜನತಾ party.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.